ತುಂಗಮ್ಮ ತನ್ನ ಸಣ್ಣ ಸೊಸೆಯ ರೂಮಿನ ಹತ್ತಿರ ಹೋಗುವಾಗ ಅವಳ ಕಾಲು ಒಂದು ಕ್ಷಣ ಬಾಗಿಲಲ್ಲಿಯೇ ನಿಂತು ಬಿಟ್ಟವು. ಸಣ್ಣ ಸೊಸೆ ತನ್ನ ರೂಮಿನಲ್ಲಿ ಕುಳಿತು ತನ್ನ ತಾಯಿಯೊಂದಿಗೆ ಫೋನಿನಲ್ಲಿ ನಗು ನಗುತ್ತಾ ಮಾತನಾಡುತ್ತಿದ್ದಳು. ಸಣ್ಣ ಸೊಸೆ ಮಾತು ಕೇಳಿ ತುಂಗಮ್ಮಳ ಕಣ್ಣಲ್ಲಿ ನೀರು ಬಂದಿತು. ಸಣ್ಣ ಸೊಸೆ ಪೂಜಾಳ ತಾಯಿ ಅವಳಿಗೆ, ಪೂಜಾ, ನಿನ್ನ ಕುಟುಂಬದಲ್ಲಿ ಇತ್ತೀಚೆಗೆ ಏನೂ ಸರಿಯಿಲ್ಲ ಅಂತ ಹೇಳಿದ್ದಿ. ಹೇಳಬೇಕು ಅಂದರೆ ನೀವು ಆಸ್ತಿಯೊಂದಿಗೆ ನಿಮ್ಮ ಅತ್ತೆ ಮಾವರನ್ನು ನೋಡಿಕೊಳ್ಳುವ ಜವಾಬ್ದಾರಿಗಾಗಿ ಅವರನ್ನು ಹಂಚಿಕೊಳ್ಳುವುದು ಉತ್ತಮ. ನೀನು ಮತ್ತು ಅಳಿಯ ನಿಮ್ಮ ಅತ್ತೆ ಮಾವನನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ನೀವಷ್ಟೇ ಏಕೆ ತೆಗೆದುಕೊಳ್ಳುತ್ತೀರಿ? ಜೀವನ ನಡೆಸೋದು ತುಂಬ ತೊಂದರೆ ಇದೆ ಮಗಳೇ. ನಿಮಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳನ್ನೇ ಸಂಭಾಳಿಸಲಿಕ್ಕೆ ಆಗುತ್ತಿಲ್ಲ. ಇನ್ನು ಅತ್ತೆ ಮಾವರನ್ನು ನೋಡಿಕೊಳ್ಳುವ ಜವಾಬ್ದಾರಿ ತೆಗೆದುಕೊಂಡರೆ ಖರ್ಚು ಡಬಲ್ ಆಗುತ್ತದೆ ಅಂತ ಹೇಳಿದಾಗ ಪೂಜಾಳು, ಅಮ್ಮ, ನಾನೇಕೆ ಅವರ ಜವಾಬ್ದಾರಿ ತೆಗೆದುಕೊಳ್ಳಲಿ? ಈಗ ಮನೆಯಲ್ಲಿ ಎಲ್ಲವನ್ನು ಅರ್ಧ ಅರ್ಧ ಹಂಚಿಕೆ ಮಾಡುತ್ತಾರೆ. ಆದ್ದರಿಂದ ಇವರ ತಂದೆ ತಾಯಿಯನ್ನು ಹಂಚಿಕೆ ಮಾಡಿಕೊಳ್ಳಲಿ. ಮನೆಯಲ್ಲಿ ನನ್ನ ಪತಿಯೇ ಹೆಚ್ಚು ಹಣ ಖರ್ಚು ಮಾಡುವುದು. ನಾನು ಇಷ್ಟೊಂದು ಓದಿದ್ದು ಇವರ ಸೇವೆ ಮಾಡಲಿಕ್ಕೆ ಅಲ್ಲ. ಎಲ್ಲಿಯವರೆಗೂ ಆ ಮುದುಕಿಯ ಕೈಕಾಲು ಆಡುತ್ತವೆಯೋ ಅಲ್ಲಿಯವರೆಗೆ ಅವಳನ್ನು ನನ್ನ ಹತ್ತಿರವೇ ಇಟ್ಟುಕೊಳ್ಳುತ್ತೇನೆ. ಅವರು ತಮ್ಮ ಹಿರಿಯ ಮಗನನ್ನೇ ಹೆಚ್ಚು ಹಾಡಿ ಹೊಗಳುತ್ತಾರೆ. ಅದಕ್ಕೆ ಅವರೇ ಇವರನ್ನು ನೋಡಿಕೊಳ್ಳಲಿ. ನನ್ನ ಮಕ್ಕಳು ದೊಡ್ಡವರಾಗುವವರೆಗೂ ನನಗೆ ಈ ಮುದುಕಿಯ ಜರೂರತ್ತಿದೆ, ಆಮೇಲೆ ಇಲ್ಲ. ಹಾಸಿಗೆ ಹಿಡಿದ ನಂತರ ಇವರನ್ನು ಯಾರು ನೋಡಿಕೊಳ್ಳುತ್ತಾರೆ? ನೋಡ್ತಾ ಇರು, ಆ ಆ ಮುದುಕಿಯನ್ನು ನನ್ನ ಹಿಸೆಗೆ ಬರುವಂತೆ ಹೇಗೆ ಮಾಡುತ್ತೇನೆ ಅಂತ. ಮಾಲೀಕಳಿದ್ದವಳನ್ನು ಕೆಲಸದವಳನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಪೂಜಾನೇ ಅಲ್ಲ. ಏಕೆಂದರೆ ಮಾವ ಬರೀ ಕುಳಿತು ತಿನ್ನುತ್ತಾನೆ, ಆದರೆ ಅತ್ತೆಯಾದರೆ ಮನೆಯ ಕೆಲಸವನ್ನಾದರೂ ಮಾಡುತ್ತಾಳೆ. ಪೂಜಾಳ ಕುಟುಂಬದಲ್ಲಿ ಜಮೀನು ಮನೆಯನ್ನು ಹಂಚಿಕೊಳ್ಳುವುದಕ್ಕೆ ಕಿತ್ತಾಟ ನಡೆದಿತ್ತು. ಹೀಗೆ ಕಿತ್ತಾಡುವುದನ್ನು ನೋಡಿ ಪೂಜಾಳ ಮಾವ ಗೋವಿಂದಪ್ಪನವರು ಆಸ್ತಿಯನ್ನು ಪಾಲು ಮಾಡಲು ಯೋಚಿಸಿದ್ದರು. ಆಗ ತಂದೆ ತಾಯಿ ಯಾರ ಹತ್ತಿರ ಇರುವುದು ಅನ್ನುವ ವಿಚಾರ ಗೊಂದಲಕ್ಕೆ ಕಾರಣವಾಗಿತ್ತು. ತುಂಗಮ್ಮಳು ಕಣ್ಣಲ್ಲಿ ನೀರು ತುಂಬಿಕೊಂಡು ಬಂದು ಗೋವಿಂದಪ್ಪನವರಿಗೆ, ರೀ ನೋಡ್ರಿ, ಎಂತಹ ಕಾಲ ಬಂತು. ಯಾವ ತಾಯಿ ತನ್ನ ಒಂದೇ ಗರ್ಭದಿಂದ ಮಕ್ಕಳಿಗೆ ಜನ್ಮ ನೀಡುತ್ತಾಳೋ ಅಂತಹ ತಂದೆ ತಾಯಿಯನ್ನು ಇಂದು ಮಕ್ಕಳು ಹಂಚಿಕೊಳ್ಳುತ್ತಾರಂತೆ ಅಂತ ಹೇಳುತ್ತಾ ಅವಳು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಆಗ ಅವರ ದೊಡ್ಡ ಮಗ Darshan ಅಲ್ಲಿಗೆ ಬಂದು, ನಿಮ್ಮನ್ನು ಹಂಚಿಕೊಳ್ಳುವ ಯಾವ ಜರೂರತ್ತೂ ಇಲ್ಲ, ನೀವಿಬ್ಬರು ನನ್ನ ಜೊತೆಯಲ್ಲೇ ಇರುತ್ತೀರಿ. ನಾವು ಹಾಗೋ ಹೀಗೋ ಮಾಡಿ ಜೀವನ ನಡೆಸೋಣ. ಏನೇ ಆದರೂ ನಿಮ್ಮಿಬ್ಬರನ್ನ ಬೇರೆಯಾಗಲು ನಾನು ಬಿಡುವುದಿಲ್ಲ. ನನಗೆಷ್ಟು ಪಾಲು ಬಂದಿದೆಯೋ ಅಷ್ಟರಲ್ಲಿ ನಾನು ನಿಮ್ಮಿಬ್ಬರನ್ನ ನೋಡಿಕೊಂಡು ಹೋಗುತ್ತೇನೆ ಅಂತ ಹೇಳುವಷ್ಟರಲ್ಲಿ ದರ್ಶನನ ತಮ್ಮ ಸೂರಜನು ಸಿಟ್ಟಿನಿಂದ, ಅಣ್ಣ, ಹೀಗೆ ಮಾತನಾಡಿ ನೀನೇನು ಸಾಧಿಸುತ್ತಿ? ನಾನು ಅಪ್ಪ ಅಮ್ಮನ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದಿಲ್ಲವೇ? ಜನರ ದೃಷ್ಟಿಯಲ್ಲಿ ನೀನು ಒಳ್ಳೆಯವನು ಅಂತ ತೋರಿಸಲಿಕ್ಕೆ ಇದನ್ನೆಲ್ಲ ಮಾಡುತ್ತಿದ್ದೀಯಾ? ನಾನು ಜನರ ದೃಷ್ಟಿಯಲ್ಲಿ ಕೆಟ್ಟವನಾಗಿ ಇರಬೇಕು. ಈಗ ಆಸ್ತಿಯಲ್ಲಿ ಪಾಲು ಆದರೆ ಅಪ್ಪ ಅಮ್ಮನ ಪಾಲು ಆಗಲೇಬೇಕು ಅಂತ ಕೋಪದಿಂದಲೇ ಹೇಳಿದ. ಅಷ್ಟರಲ್ಲಿ ಮಧ್ಯೆ ಪ್ರವೇಶಿಸಿದ ದರ್ಶನನ ಪತ್ನಿ ಸುಮಿತ್ರಾ ತನ್ನ ಮೈದುನನಿಗೆ, ಅಣ್ಣ, ನಿಮಗೆ ಹೀಗೆ ಮಾತನಾಡಲು ನಾಚಿಕೆ ಆಗುವುದಿಲ್ಲವೇ? ಈ ವಯಸ್ಸಿನಲ್ಲಿ ಅತ್ತೆ ಮಾವ ಬೇರೆ ಬೇರೆಯಾಗಿ ಇರಬೇಕೆ? ಮತ್ತೆ ನಾವಿಬ್ಬರು ಅವರ ಜವಾಬ್ದಾರಿ ತೆಗೆದುಕೊಳ್ಳಲು ತಯಾರಿರುವಾಗ ನಿಮಗೇನು ತೊಂದರೆ? ಅವರಿಬ್ಬರು ತಮ್ಮ ಕಷ್ಟ ಸುಖ ಹಂಚಿಕೊಳ್ಳುತ್ತಾ ಒಟ್ಟಿಗೆ ಇರಬೇಕು. ಅವರನ್ನು ಬೇರೆ ಬೇರೆ ಮಾಡುವುದು ಒಳ್ಳೆಯದಲ್ಲ. ನಾಳೆ ನಮ್ಮ ಮಕ್ಕಳು ನಮ್ಮೊಂದಿಗೆ ಹೀಗೆ ಮಾಡಿದರೆ ಆಗ ನಿಮಗೇನು ಅನಿಸುತ್ತದೆ ಅಂತ ಕೇಳಿದಳು. ಆಗ ಅಲ್ಲಿಯೇ ಇದ್ದ ಪೂಜಾ, ನಾವು ನಮ್ಮ ಮಕ್ಕಳೊಂದಿಗೆ ಇವರು ನಡೆದುಕೊಂಡ ರೀತಿಯ ಹಾಗೆ ನಡೆದುಕೊಳ್ಳುವುದಿಲ್ಲ. ಇವರು ನಮ್ಮೊಂದಿಗೆ ಭೇದ ಭಾವ ಮಾಡಿದ್ದಾರೆ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಒರಟಾಗಿ ಹೇಳಿದಾಗ ಸುಮಿತ್ರಾ, ಅತ್ತೆ ಮಾವ ನಿಮ್ಮನ್ನು ಪ್ರೀತಿಯಿಂದ ನೋಡುವುದಿಲ್ಲ ಅಂತ ನಿಮಗೇಕೆ ಅನಿಸುತ್ತಿದೆ? ಅವರು ನಮ್ಮೆಲ್ಲರನ್ನು ಬಹಳ ಪ್ರೀತಿಯಿಂದ ಕಾಣುತ್ತಾರೆ. ಅವರು ನಮ್ಮೆಲ್ಲರಿಗೂ ಒಂದೇ ರೀತಿಯಾಗಿ ಗೌರವ ಕೊಡುತ್ತಾರೆ. ಯಾವ ತಂದೆ ತಾಯಿಯೂ ತಮ್ಮ ಮಕ್ಕಳಿಗೆ ಭೇದ ಭಾವ ಮಾಡುವುದಿಲ್ಲ. ಬಹುಶಃ ನಿನ್ನ ದೃಷ್ಟಿಗೆ ಅವರ ಪ್ರೀತಿ ಕಾಣುತ್ತಿಲ್ಲ ಅಷ್ಟೆ ಅಂತ ಹೇಳಿದಳು. ಹೀಗೆ ಜಗಳ ಮುಂದುವರೆದಾಗ ಮತ್ತೆ ಪೂಜಾ, ಇರಲಿ ಬಿಡು ಅಕ್ಕ, ಅತ್ತೆ ನನ್ನೊಂದಿಗೆ ಇರುವುದು ಅಂತ ನಾನು ನಿರ್ಣಯ ಮಾಡಿಬಿಟ್ಟಿದ್ದೇನೆ. ಅವರಿಗೆ ಇಷ್ಟವಾದರೆ ಒಂದು ವರ್ಷದ ನಂತರ ನಿಮ್ಮ ಹತ್ತಿರ ಬಂದು ಇರಲಿ ಅಂತ ಹೇಳಿದಾಗ ಸುಮಿತ್ರಾ, ಇದೇನು ಹುಚ್ಚರಂತೆ ಮಾತನಾಡುತ್ತಿ ಪೂಜಾ ನೀನು ಅನ್ನುವಷ್ಟರಲ್ಲಿ ಸಣ್ಣ ಸೊಸೆಯ ಮಾತು ಕೇಳಿ ತುಂಗಮ್ಮ ಬಿಕ್ಕಿ ಬಿಕ್ಕಿ ಅಳುತ್ತಾ ಗೋವಿಂದಪ್ಪನವರಿಗೆ, ರೀ, ನಮ್ಮ ಇಂತಹ ಕೊನೆಗಳಿಗೆಯಲ್ಲಿ ಹೀಗೆ ನಾನು ನಿಮ್ಮನ್ನ ಬಿಟ್ಟು ದೂರ ಇರುವುದೇ ಅಂತ ಕೇಳಿದಳು. ಆಗ ಸುಮಿತ್ರಾ, ಅತ್ತೆ ನೀವು ಸುಮ್ಮನಿರ್ರಿ, ಕಣ್ಣೀರು ಹಾಕಬೇಡಿ, ನಾನು ಹೀಗೆ ಆಗಲು ಬಿಡುವುದಿಲ್ಲ ಅನ್ನುವಷ್ಟರಲ್ಲಿ ಗೋವಿಂದಪ್ಪನವರು, ಇಲ್ಲ ಸೊಸೆ, ನೀನು ಹಾಗೆ ಏನು ಮಾಡುವ ಹಾಗಿಲ್ಲ. ಏಕೆಂದರೆ ನಮ್ಮೆಲ್ಲರ ಜವಾಬ್ದಾರಿ ಹೊತ್ತುಕೊಳ್ಳುವಷ್ಟು ದರ್ಶನನ ಪರಿಸ್ಥಿತಿ ಸರಿಯಿಲ್ಲ. ತುಂಗ, ನೀನೇಕೆ ಚಿಂತೆ ಮಾಡುತ್ತಿ? ನಾನು ಮನೆಯಲ್ಲಿ ಭಾಗವನ್ನ ಇನ್ನೂ ಮಾಡಿಲ್ಲ. ನಾವಿಬ್ಬರು ಒಂದೇ ಮನೆಯಲ್ಲಿ ಇರುತ್ತೇವೆ. ಆದರೆ ಇರುವ ಕೋಣೆ ಅಷ್ಟೇ ಬೇರೆ ಬೇರೆ. ನೋಡೋಣ ನಮ್ಮ ಹಣೆ ಬರಹದಲ್ಲಿ ಏನು ಬರೆದಿದೆ ಅಂತ. ಬಹುಶಃ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ ಕರ್ಮಕ್ಕೆ ಪ್ರತಿಫಲ ಇದಾಗಿರಬಹುದು.
ಇಂದು ನಾವು ಅನುಭವಿಸುತ್ತಿದ್ದೇವೆ. ಯಾವಾಗ ಮಕ್ಕಳ ಮನಸ್ಸಿನಲ್ಲಿ ಜಿಪುಣತನ, ಆಸೆ ಮತ್ತು ತಂದೆ ತಾಯಿಯ ಮೇಲೆ ತಿರಸ್ಕಾರ ಬರುತ್ತದೆಯೋ ಆಗ ಇಂತಹ ಪರಿಸ್ಥಿತಿ ಬರುತ್ತದೆ. ಆಗ ಅವರು ಆಸ್ತಿಯೊಂದಿಗೆ ತಂದೆ ತಾಯಿಯನ್ನು ಪಾಲು ಮಾಡಿಕೊಳ್ಳುತ್ತಾರೆ. ಅವರಿಗೆ ತಂದೆ ತಾಯಿ ಅಂದರೆ ಯಾವುದೇ ವಸ್ತುವಿನಂತೆ ಕಾಣುತ್ತಾರೆ. ತಮ್ಮಿಷ್ಟದಂತೆ ನಮ್ಮನ್ನು ಪಾಲು ಮಾಡಿಕೊಳ್ಳುತ್ತಾರೆ ಅಂತ ಮನಸ್ಸಿನಲ್ಲಿ ದುಃಖ ತುಂಬಿಕೊಂಡು ಹೇಳಿದರು. ತುಂಗಮ್ಮ ಅತಿಯಾದ ದುಃಖದಿಂದ ತನ್ನ ಪತಿಯನ್ನು ಬಿಟ್ಟು ಬೇರೆಯಾದಳು. ಅವಳನ್ನು ಆ ಪರಿಸ್ಥಿತಿಯಲ್ಲಿ ನೋಡಿದ ಗೋವಿಂದಪ್ಪನವರ ಕಣ್ಣಲ್ಲಿಯೂ ನೀರೂರಿತು. ಹೀಗೆ ಕಾಲ ಕಳೆಯುತ್ತಲಿತ್ತು. ಪೂಜಾ ತನ್ನ ಸ್ವಭಾವದಂತೆ ತುಂಗಮ್ಮಳಿಂದ ಮನೆಯ ಒಂದೊಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಸಿಕೊಳ್ಳತೊಡಗಿದಳು. ಪೂಜಾಳಿಗೆ ಒಳ್ಳೆಯ ಅಡುಗೆ ಕೂಡ ಮಾಡಲು ಬರುತ್ತಿದ್ದಿಲ್ಲ ಮತ್ತು ತನ್ನ ಅತ್ತೆಯೊಂದಿಗೆ ಚೆನ್ನಾಗಿ ಮಾತನಾಡುತ್ತಿದ್ದಿಲ್ಲ. ಯಾವಾಗಲಾದರೊಮ್ಮೆ ತುಂಗಮ್ಮ ಸುಮಿತ್ರಾಳ ಹತ್ತಿರ ಹೋಗಬೇಕು ಅಂದುಕೊಂಡಾಗ ಪೂಜಾ ಏನಾದರೂ ನೆಪ ಹೇಳಿ ಅವಳಲ್ಲಿಗೆ ಹೋಗದಂತೆ ತಡೆಯುತ್ತಿದ್ದಳು. ತುಂಗಮ್ಮ ತನ್ನ ಮನಸ್ಸಿನಿಂದ ತನ್ನ ಪತಿಯೊಂದಿಗೆ ಒಂದೆರಡು ಮಾತನಾಡಬೇಕು ಅಂತ ತುಂಬ ಹಂಬಲಿಸುತ್ತಿದ್ದಳು. ಆದರೆ ತನ್ನ ಮನಸ್ಸಿನ ಆಸೆಯನ್ನು ಹತ್ತಿಕ್ಕಿಕೊಂಡು ದುಃಖದಿಂದ ಸುಮ್ಮನೆ ಇರುತ್ತಿದ್ದಳು. ಒಮ್ಮೆ ಪೂಜಾಳ ತಾಯಿ ತನ್ನ ಅಳಿಯನ ಮನೆಗೆ ಬಂದಳು. ತುಂಗಮ್ಮ ಮನೆ ಕೆಲಸದವಳು ಮಾಡುವ ಹಾಗೆ ಕೆಲಸ ಮಾಡುವುದನ್ನು ಕಂಡು ಪೂಜಾಳ ತಾಯಿಗೆ ತುಂಬ ಸಂತೋಷವಾಯಿತು. ಪೂಜಾ ತನ್ನ ತಾಯಿಯೊಂದಿಗೆ ಕುಳಿತು ಚಹಾ ಕುಡಿಯುತ್ತಾ ಇರಬೇಕಾದರೆ ಅವಳು ಬೇಕು ಅಂತಲೇ ಚಹಾವನ್ನು ಟೇಬಲ್ ಮೇಲೆ ಬೀಳಿಸಿದಳು ಮತ್ತು ತನ್ನ ಅತ್ತೆಯ ಮೇಲೆ ಅಧಿಕಾರ ಚಲಾಯಿಸುತ್ತಾ, ಅತ್ತೆ, ಅಡಿಗೆ ಮನೆಯಲ್ಲಿ ಇರುವ ಒರೆಸುವ ಬಟ್ಟೆಯನ್ನು ತಂದು ಇದನ್ನು ಸ್ವಲ್ಪ ಒರೆಸು ಅಂತ ಆರ್ಡರ್ ಮಾಡಿದಳು. ಪಾಪ ತುಂಗಮ್ಮ ತನ್ನ ಯಾವುದೇ ಕೆಲಸದಲ್ಲಿ ಮಗ್ನ ಆಗಿದ್ದರಿಂದ ಸೊಸೆಯ ಮಾತು ಅವಳಿಗೆ ಕೇಳಲಿಲ್ಲ. ಆಗ ಮತ್ತೊಮ್ಮೆ ಪೂಜಾ ಜೋರಾಗಿ ಕೂಗುತ್ತಾ, ಅತ್ತೆ ಅತ್ತೆ, ನಿನಗೆ ಒಮ್ಮೆ ಒದರಿದರೆ ಕೇಳುವುದಿಲ್ಲವೇನೋ? ಕಿವಿಯಲ್ಲಿ ಏನು ಇಟ್ಟುಕೊಂಡಿದ್ದಿ ಅಂತ ಕೇಳಿದಳು. ಇದನ್ನೆಲ್ಲ ಇನ್ನೊಂದು ಕಡೆ ನಿಂತು ಗೋವಿಂದಪ್ಪನವರು ನೋಡುತ್ತಿದ್ದರು. ಹೆಂಡತಿಯ ಸ್ಥಿತಿ ನೋಡಿ ಅವರ ಕಣ್ಣಲ್ಲಿ ನೀರು ಬಂದಿತು. ಆಗ ಅಲ್ಲಿಗೆ ಸುಮಿತ್ರಾಳು ಬಂದು ನೋಡಿ ಪೂಜಾಳನ್ನು ಧಿಕ್ಕರಿಸುತ್ತಾ, ಅತ್ತೆಯನ್ನು ಕೆಲಸದವಳಂತೆ ಕೆಲಸ ಮಾಡಿಸಿಕೊಳ್ಳಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ಸಾಕಿನ್ನು, ಒಬ್ಬ ತಾಯಿಯ ಎದುರಿಗೆ ಇನ್ನೊಬ್ಬ ತಾಯಿಯನ್ನು ಅಪಮಾನಿಸುತ್ತಿದ್ದೀಯಾ? ಇದರಿಂದ ನಿನಗೆ ಶುಭ ಆಗುತ್ತದೆಯೇ? ನಿನ್ನ ಮಕ್ಕಳು ಕೂಡ ಇದನ್ನೆಲ್ಲ ನೋಡುತ್ತಿದ್ದಾರೆ. ನಾಳೆ ಅವರು ಕೂಡ ನಿನ್ನೊಂದಿಗೆ ಹೀಗೆಯೇ ಮಾಡುತ್ತಾರೆ ಅಂತ ಹೇಳುವಷ್ಟರಲ್ಲಿ ಪೂಜಾಳ ತಾಯಿ ಎದ್ದು ನಿಂತು, ಮಗಳೇ ಸುಮಿತ್ರಾ, ಆಸ್ತಿ ಮತ್ತು ಮನೆಯಲ್ಲಿ ಭಾಗವಾದ ಮೇಲೆ ನೀನು ಇವರ ಮನೆಯ ವಿಷಯದಲ್ಲಿ ತಲೆ ಏಕೆ ಹಾಕುತ್ತೀಯಾ ಅಂತ ಕೇಳಿದಾಗ ಸುಮಿತ್ರಾಳು, ಆಂಟಿ, ನೀವು ಪೂಜಾಳ ತಾಯಿ ಇದ್ದೀರಿ, ನನಗೂ ಕೂಡ ತಾಯಿ ಇದ್ದಂತೆಯೇ. ನಿಮ್ಮಿಂದ ಇಂತಹ ಮಾತು ಕೇಳುವ ನಿರೀಕ್ಷೆ ನಾನು ಮಾಡಿದ್ದಿಲ್ಲ.
ಮಕ್ಕಳು ತಪ್ಪು ಮಾಡಿದಾಗ ತಾಯಿಯಾದವಳು ಯಾವುದೇ ವಯಸ್ಸಿದ್ದರೂ ಕಿವಿ ಹಿಡಿದು ತಿದ್ದಿ ಬುದ್ಧಿ ಹೇಳಬೇಕು ಅಂತ ಹೇಳಿದಳು. ಆಗ ಪೂಜಾಳ ತಾಯಿ, ಅಯ್ಯೋ ನಾನೇನು ಹೇಳಬೇಕು ಇವಳಿಗೆ ಅಂತ ಕೇಳಿದಾಗ ಸುಮಿತ್ರಾಳು, ನೀವು ಪೂಜಾಳಿಗೆ ಏನು ಹೇಳದೆ ಅವಳ ತಪ್ಪಲ್ಲಿ ಭಾಗಿಯಾಗುತ್ತಿದ್ದೀರಿ. ನೀವು ಹೇಗೆ ನಿಮ್ಮ ಮಗಳನ್ನು ಮುದ್ದಿನಿಂದ ಸಾಕಿ ಸಲುಹಿ ಬೆಳೆಸಿದ್ದೀರೋ ಹಾಗೆಯೇ ನಮ್ಮ ಅತ್ತೆ ಕೂಡ ತಮ್ಮ ಇಬ್ಬರು ಮಕ್ಕಳನ್ನು ಚೆನ್ನಾಗಿ ಸಾಕಿ ಸಲುಹಿ ವಿದ್ಯೆ ಬುದ್ಧಿ ಕೊಟ್ಟು ಬೆಳೆಸಿದ್ದಾರೆ. ಹಾ, ಮಗ ತನ್ನ ಜವಾಬ್ದಾರಿ ಮರೆತು ಬಿಟ್ಟಿದ್ದಾನೆ, ಆ ಮಾತು ಬೇರೆ. ಹೆಂಡತಿ ಎದುರು ತಾಯಿಗೆ ಗೌರವ ಕೊಡುವುದು ಆಗಲಿಲ್ಲ ಅವರಿಗೆ ಅಂತ ಸಿಡುಕಿನಿಂದಲೇ ಹೇಳಿದಾಗ ಪೂಜಾ, ಅಕ್ಕ, ನಾನು ನಿನ್ನನ್ನು ಅಪಮಾನಿಸುವಷ್ಟು ಕೆಳಕ್ಕೆ ಇಳಿಯಬೇಡ, ಇಷ್ಟಕ್ಕೆ ನೀನು ನಿನ್ನ ಮನೆಗೆ ಹೋಗಿಬಿಡು ಅಂತ ಹೇಳುತ್ತಾ ಮತ್ತೆ ತನ್ನ ಅತ್ತೆ ತುಂಗಮ್ಮಳ ಕಡೆ ನೋಡುತ್ತಾ, ನಡಿಯತ್ತೆ, ಇದನ್ನು ಒರೆಸು, ಸ್ವಚ್ಛಗೊಳಿಸು. ನಾನೊಮ್ಮೆ ಹೇಳಿದರೆ ನಿಮಗೆ ತಿಳಿದುಕೊಳ್ಳಲು ಆಗುವುದಿಲ್ಲವೇ? ಬೇಗನೆ ಸ್ವಚ್ಛಗೊಳಿಸು ಇದನ್ನು, ನೊಣಗಳು ಬರುತ್ತವೆ ಅಂತ ಹೇಳಿದಳು. ಆಗ ಅದೆಲ್ಲವನ್ನ ನೋಡುತ್ತಾ ನಿಂತಿದ್ದ ಗೋವಿಂದಪ್ಪನವರು ಅಲ್ಲಿಗೆ ಬಂದು, ಸೊಸೆ, ನೀನು ನಿನ್ನ ಅತ್ತೆಯೊಂದಿಗೆ ಯಾವ ರೀತಿ ಮಾತನಾಡುತ್ತಿದ್ದೀಯಾ ಅಂತ ಕೇಳಿದರು. ಅದಕ್ಕೆ ಪೂಜಾ, ನೀವು ಸುಮ್ಮನಿರ್ರಿ ಮಾವ ಅಂತ ಹೇಳುತ್ತಾ ಒರೆಸುವ ಬಟ್ಟೆಯನ್ನು ತುಂಗಮ್ಮಳ ಕೈಗೆ ಕೊಟ್ಟು ಅವಳನ್ನು ಮುಂದಕ್ಕೆ ತಳ್ಳಿದಳು. ಅಚಾನಕ್ಕಾಗಿ ಪೂಜಾಳ ಕಪಾಳಕ್ಕೆ ಒಂದು ಜೋರಾದ ಏಟು ಕೊಟ್ಟು ಗೋವಿಂದಪ್ಪನವರು, ನಿನಗೆಷ್ಟು ಧೈರ್ಯ ನನ್ನ ಹೆಂಡತಿಯೊಂದಿಗೆ ಹೀಗೆ ನಡೆದುಕೊಳ್ಳಲು ಅಂತ ಅತಿಯಾದ ಸಿಟ್ಟಿನಿಂದ ಜೋರಾಗಿ ಚೀರಿದರು. ಗೋವಿಂದಪ್ಪನವರ ಈ ರುದ್ರರೂಪ ನೋಡಿ ಪೂಜಾ ಮತ್ತು ಅವಳ ತಾಯಿ ನಡುಗುತ್ತಾ ನಿಂತು ಬಿಟ್ಟರು. ಆಗ ಗೋವಿಂದಪ್ಪನವರು ತಮ್ಮ ಪತ್ನಿಗೆ, ತುಂಗ, ನಾನಿನ್ನು ನಿನ್ನ ಮಾನ ಮರ್ಯಾದೆ ಗೌರವ ಕಾಪಾಡುವಷ್ಟು ಸಮರ್ಥನಾಗಿದ್ದೇನೆ, ನೀನೇನು ಹೆದರಬೇಡ ಅನ್ನುತ್ತಾ ಅವರು ತಮ್ಮ ಹೆಂಡತಿಯ ಕೈ ಹಿಡಿದು ತಮ್ಮೊಂದಿಗೆ ಕರೆದುಕೊಂಡು ಹೋದರು. ಹೀಗೆ ಮಾರನೆಯ ದಿನವೂ ಆ ಎರಡು ಮನೆಯಲ್ಲಿ ಜಗಳ ನಡೆಯಿತು. ಹೀಗೆ ಕಲಹ ನಡೆದಾಗ ಗೋವಿಂದಪ್ಪನವರು, ನಾನು ಆಸ್ತಿಯನ್ನೆಲ್ಲ ಪಾಲು ಮಾಡಿದ್ದೇನೆ, ಆದರೆ ಇದುವರೆಗೂ ಈ ಮನೆ ನನ್ನ ಹೆಸರಿನಲ್ಲಿಯೇ ಇದೆ ಅಂತ ಹೇಳಿದಾಗ ಸಣ್ಣ ಮಗ ಸೂರಜನು, ಅಪ್ಪ, ನೀವು ಈ ಮನೆಯನ್ನು ಪಾಲು ಮಾಡುವುದು ಒಳ್ಳೆಯದು, ನನಗೆ ಬರುವ ಪಾಲನ್ನು ನನಗೆ ಕೊಟ್ಟು ಬಿಡು, ನಾನು ಇದನ್ನು ಮಾರಿ ಬೇರೆ ಎಲ್ಲಾದರೂ ಮನೆ ನೋಡಿಕೊಳ್ಳುತ್ತೇನೆ ಅಂತ ನೇರವಾಗಿ ಹೇಳಿದ. ಆಗ ಗೋವಿಂದಪ್ಪನವರು, ನಾನು ನನ್ನ ಆಸ್ತಿಯಲ್ಲಿ ಯಾರ್ಯಾರಿಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟಿದ್ದೇನೆ, ಇನ್ನು ಮುಂದಿನ ಜವಾಬ್ದಾರಿ ನಿಮ್ಮದು. ಸೂರಜ್, ನೀನು ನಿನ್ನ ಪರಿವಾರವನ್ನು ಕರೆದುಕೊಂಡು ಬೇರೆ ಮನೆ ಮಾಡಿಕೊಂಡು ಇರುವುದು ಒಳ್ಳೆಯದು. ಏಕೆಂದರೆ ಈ ಮನೆಯನ್ನು ನಾನು ನನ್ನ ಪತ್ನಿಗಾಗಿ ಇಟ್ಟುಕೊಂಡಿದ್ದೇನೆ. ನಿನ್ನಂತಹ ಮಗ ಇರುವುದಕ್ಕಿಂತ ನನಗೆ ಒಬ್ಬನೇ ಮಗ ಇದ್ದಿದ್ದರೆ ಸಾಕಿತ್ತು. ನೀನು ನಿನ್ನ ಹೆಂಡತಿ ಮತ್ತು ನಿನ್ನ ಅತ್ತೆಗೆ ಕೊಡುವಷ್ಟು ಮರ್ಯಾದೆಯನ್ನು ನಿನ್ನ ತಾಯಿಗೆ ಕೊಡಲಿಲ್ಲ. ನೀನಿನ್ನು ಈ ಮನೆಯಲ್ಲಿ ಇರುವುದಕ್ಕೆ ಯಾವ ಅಧಿಕಾರವೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. ಕೊನೆಗೆ ಸೂರಜ್ ಆ ಮನೆಯನ್ನು ಬಿಟ್ಟು ಹೋಗುವಂತೆ ಆಯಿತು. ಗೋವಿಂದಪ್ಪನವರು ಆ ಮನೆಯನ್ನು ತಮ್ಮ ಮುಂದಿನ ಪೀಳಿಗೆಗಾಗಿ ಇರಿಸಿದರು. ಸೂರಜನು ಮನೆಯ ಯಾವ ಭಾಗದಲ್ಲಿ ಇದ್ದನೋ ಅದಕ್ಕೆ ಬಾಡಿಗೆ ಬರುವಂತೆ ಆಯಿತು. ಈಗ ಬಾಡಿಗೆ ಮತ್ತು ಗೋವಿಂದಪ್ಪನವರ ಪೆನ್ಷನ್ ಹಣದಿಂದ ಅವರಿಬ್ಬರ ಆಸ್ಪತ್ರೆ ಔಷಧಿಗಳ ಖರ್ಚು ಮತ್ತು ಮನೆಯ ಖರ್ಚು ನಡೆಯತೊಡಗಿತು. ಅವರಿಬ್ಬರು ತಮ್ಮ ಹಿರಿಯ ಮಗನೊಂದಿಗೆ ತಮ್ಮ ನೆಮ್ಮದಿಯ ಜೀವನ ನಡೆಸಹತ್ತಿದರು. ಹಿರಿಯ ಮಗ ಅವರಿಂದ ಹಣ ಬಯಸುತ್ತಿದ್ದಿಲ್ಲ. ಆದರೆ ಗೋವಿಂದಪ್ಪನವರು ಮಗನ ಪರಿಸ್ಥಿತಿ ಅರಿತು ತಮಗೆ ಬರುವ ಬಾಡಿಗೆ ಮತ್ತು ಪೆನ್ಷನ್ ಹಣವನ್ನು ದರ್ಶನನ ಕೈಗೆ ಕೊಟ್ಟು ಬಿಡುತ್ತಿದ್ದರು ಮತ್ತು ಎಲ್ಲ ಪರಿಸ್ಥಿತಿಯಲ್ಲೂ ಮಗ ಮತ್ತು ಸೊಸೆಗೆ ಆಸರೆಯಾಗಿ ನಿಲ್ಲುತ್ತಿದ್ದರು. ಸ್ನೇಹಿತರೆ, ಮನುಷ್ಯನ ಕೈ ಬೆರಳುಗಳು ಹೇಗೆ ಸಮನಾಗಿರುವುದಿಲ್ಲವೋ ಹಾಗೆ ಮನುಷ್ಯನ ಸ್ವಭಾವ, ಆಚಾರ ವಿಚಾರ ಒಂದೇ ರೀತಿ ಆಗಿರುವುದಿಲ್ಲ. ತಂದೆ ತಾಯಿಯನ್ನು ದೇವರಂತೆ ನೋಡಿಕೊಳ್ಳುವ ಕೆಲವು ಮಕ್ಕಳು ಈಗಲೂ ಇದ್ದಾರೆ. ಯಾವ ಮಕ್ಕಳಿಗೆ ತಂದೆ ತಾಯಿಯ ಬಗ್ಗೆ ಪ್ರೀತಿ, ಗೌರವ, ಕಾಳಜಿ ಇರುವುದಿಲ್ಲವೋ ಅಂತಹ ಮಕ್ಕಳನ್ನು ಗೋವಿಂದಪ್ಪವರಂತೆ ಕೈ ಬಿಡುವುದೇ ಒಳ್ಳೆಯದು. ಸ್ನೇಹಿತರೆ, ಗೋವಿಂದಪ್ಪನವರು ಸಣ್ಣ ಮಗ ಮತ್ತು ಸೊಸೆಯನ್ನ ಮನೆಯಿಂದ ಹೊರಗೆ ಇಟ್ಟಿದ್ದು ಸರಿಯಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.